ನಾವು ಮುನ್ನೂರ ತೊಂಬತ್ತೊಂಬತ್ತನೇ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಜಯಂತ್ಯೋತ್ಸವವನ್ನು ಮೊದಲಿಗೆ ತಾಲೂಕು ಕಚೇರಿಯಲ್ಲಿ ದಂಡಾಧಿಕಾರಿಗಳ ಸಮ್ಮುಖದಲ್ಲಿ ನಾವು ಆಚರಣೆ ಮಾಡಿದ್ದೇವೆ. ಸೊ ತದನಂತರ ನಾವು ನಮ್ಮ ಕನ್ನಡ ಕ್ಷತ್ರಿಯ ಮರಾಠ ಪರಿಷತ್ ಕ- ಕಚೇರಿಯಲ್ಲಿ ಮಾಗಡಿ ಶಾಖೆಯಲ್ಲಿ ನಾವು ಒಂದು ಸೊ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದ್ವಿ. ಸೊ ನಾವು ಈಗಾಗಲೇ ನಾವು ನಮ್ಮ ಜನಪ್ರಿಯ ಶಾಸಕರಂತ ಎಚ್ ಸಿ ಬಾಲಕೃಷ್ಣ ಅವರು ಹಾಗೂ ಮತ್ತು ಎ ಮಂಜುನಾಥ್ ಅವ್ರಿಗೂ ಕರೆದಿಲ್ಲ. ಬಟ್ ಅವರು ಅನಿವಾರ್ಯ ಕಾರಣದಿಂದ ಕಾರಣಗಳನ್ನ ಹೇಳಿ ನಮ್ಮ ಒಂದು ಸೊ ಜಯಂತ್ಯೋತ್ಸವಕ್ಕೆ ಬರಲು ಅವ್ರು ಬಂದಿಲ್ಲ. ಸೊ ಆದರೂ ಕೂಡ ಇದು ಈಗಲಿಂದ ನಡೆದಿಲ್ಲ, ಸುಮಾರು ವರ್ಷಗಳಿಂದ ನಾವು ಅವರಿಗೆಲ್ಲ ಜನಪ್ರತಿನಿಧಿಗಳಿಗೆ ನಾವು ಕರೀತಾನೆ ಇದೀವಿ. ಬಟ್ ಯಾರು ನಮ್ಮ ಒಂದು ಸಮ ಸಮುದಾಯಕ್ಕೆ ಒಂದು ಸರಿಯಾದ ಒಂದು ಪ್ರೋತ್ಸಾಹನೆ ಆಗಲಿ, ಒಂದು ಕಾರ್ಯಕ್ರಮದಲ್ಲಿ ಭಾಗವಣೆ ಭಾಗವಹಿಸೋದಾಗಲಿ ಮಾಡ್ತಾಯಿಲ್ಲ. ಯಾಕಂದರೆ ನಮ್ಮ ಒಂದು ಸಮುದಾಯ ಅಲ್ಪಸಂಖ್ಯಾತರವಾಗಿದೆ ಮಾಗಡಿ ತಾಲೂಕಿನಲ್ಲಿ. ಸೊ ಇಲ್ಲಿ ನಮ್ಮ ನಮ್ಮ ಒಂದು ಸಮುದಾಯಕ್ಕೆ ಎಲ್ಲ ಒಂದು ನಿರ್ಲಕ್ಷ್ಯ ಒಂದು ಎದ್ದು ಕಾಣ್ತಾ ಇದೆ. ಸೊ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ, ಅಲ್ಪಸಂಖ್ಯಾತರಾಗಿದ್ದರು ನಾವು ಎಲ್ಲ ಒಂದು ಜನಪ್ರತಿನಿಧಿಗಳಿಗೆ ಮತ್ತು ಆಗಲಿ ಆಗಿರ್ಬೋದು, ನಾವು ಮಹಾ ಮ- ಮಹಾರಾಷ್ಟ್ರದಿಂದ ಬ ಮರಾಠ ಮರಾಠಿ ಜನಾಂಗದವರಿರ್ಬೋದು, ಆದರೆ ನಾವು ಹುಟ್ಟಿ ಬೆಳೆದಿರೋದೆಲ್ಲ ಕರ್ನಾಟಕದಲ್ಲೇ. ನಮ್ಮ ಒಂದು ಹುಟ್ಟುವ ಇಲ್ಲೇ, ಒಂದು ಜ ಮರಣನೂ ಜನನೂ ಇಲ್ಲ, ಮರಣನೂ ಇಲ್ಲೇ ಇರುತ್ತೆ. ಸೊ ಆದ್ದರಿಂದ ಯಾರು ದಯವಿಟ್ಟು ನಮ್ಮ ನಿರ್ಲಕ್ಷ್ಯ ಮಾಡಬೇಡಿ. ಸೊ ಮುಂದಿನ ದಿನಗಳಲ್ಲಿ ನಾವು ಆ್ಯಕ್ಚುಲಿ ನಾವು ಇನ್ನೂ ಒಂದು ಆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡ್ತಾ ಇದ್ದೀವಿ. ಒಂದು ಅಂಬಾಭವಾನಿಯ ದೇವಸ್ಥಾನವನ್ನು ಕಟ್ಟ ಕಟ್ಟಡೋದಕ್ಕೂ ಕೂಡ ಆಲ್ರೆಡಿ ನಾವು ಪ್ಲ್ಯಾನ್ ಮಾಡಿದ್ವಿ. ಸೊ ಮತ್ತು ಅದಾದಮೇಲೆ ನಾವು ಪ್ರತಿ ವರ್ಷ ಸ್ವಾಮಿ ರಂಗನಾಥ ಸ್ವಾಮಿಯವರ ಒಂದು ರಥೋತ್ಸವ ದಿನದಂದು ಅರವಂಟಿಕೆ ಕಾರ್ಯಕ್ರಮಗಳನ್ನು ಆಲ್ರೆಡಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಎಲ್ಲ ನಮ್ಮ ಕುಲಬಾಂಧವರು ಮತ್ತು ಸಾರ್ವಜನಿಕರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಅವರ ಕೈಯಿಂದ ಆಗ್ತಿರುವಂಥ ತನುಮನ ಧನಗಳೆಲ್ಲ ಕೊಟ್ಟು ಮಾಡ್ತಾ ಇದ್ದಾರೆ. ಸೊ ಈ ಸರಿ ಕೂಡ ನಾವು ಅದ್ದೂರಿಯಾಗಿ ಮಾಡ್ತಾ ಇದೀವಿ. ಸೊ ಅದೇ ರೀತಿ ನಾವು ಈ ವರ್ಷ ನಾವು ಒಂದು ಏನು ನಮ್ಮ ಒಂದು ಕಮಿಟಿ ಇತ್ತು ಅಷ್ಟೇ, ಬಟ್ ಈ ಕಮಿಟಿ ಒಂದು ಅಂಡರಲ್ಲಿ ಇನ್ನೂ ನಮ್ಮ ಒಂದು ಕಮಿಟಿ ತುಂಬ ವಿಸ್ತಾರವಾಗಿ ಬೆಳೀಲಿ ಅನ್ನೋದಕ್ಕೋಸ್ಕರ ಯುವ ಘಟಕ ಮತ್ತು ಮಹಿಳಾ ಘಟಕವನ್ನು ಕೂಡ ರಚನೆ ಮಾಡ್ತಾ ಇದೀವಿ. ಇವರೆಲ್ಲ ನಮಗೆ ಸಪೋರ್ಟ್ ಮಾಡಿದಾಗಲಿ ಮುಂದಿನ ವರ್ಷದಿಂದ ತುಂಬ ಇನ್ನು ಈ ಶಿವಾಜಿ ಜಯಂತಿ ಇರ್ಬೋದು, ಯಾವುದೇ ಕಾರ್ಯಕ್ರಮಗಳಿರ್ಬೋದು, ತುಂಬ ಅದ್ದೂರಿಯಾಗಿ ನಡೆಯುತ್ತೆ. ಸೊ ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು.
ರಾಜಕಾರಣಿಗಳು ಯಾಕೆ ನಿಮ್ಮ ಸಮಾಜದ ಮೇಲೆ
ಅದು ಅವ್ರಿಗೆ ಕೇಳಬೇಕು ಸರಿ ಅಂತ ಗೊತ್ತಾಗ್ತಾ ಇಲ್ಲ ನಾವು. ಸೊ ಎಲ್ಲದಕ್ಕೂ ನಾವು ಇದು ಮಾಡ್ತೀವಿ,
ನಮ್ಮಲ್ಲಿ ಇಪ್ಪತ್ತೈದು ಮೂವತ್ತು ಸಾವಿರ ಓಟ್ ಇದ್ದಿದ್ರೆ ಹುಡ್ಕೊಂಬರೋರು.
ಹಾಂ ಬರ್ ಬರ್ತಾ ಇದ್ದು, ಬಟ್ ಯಾರು ಬರ್ ಹಾಂ ಬರ್ತಾ ಇಲ್ಲ ಯಾರನ್ನು.
ನಾವು ಕಮ್ಮಿ ಇರೋದು, ಒಂದು ಐದಾರು ಸಾವಿರ ಜನ ಇದ್ದೀವಿ ನಮ್ಮ ತಾಲೂಕಲ್ಲಿ. ಹಂಗಾಗಿ ನಿರ್ಲಕ್ಷ್ಯ ಮಾಡ್ತಾರೆ.
ಆ್ಯಕ್ಚುಲಿ ನಾವು ಬರ್ತಾರೆ ಅಂತ ಎಮ್ ಎಲ್ ಎ ಸಾಹೇಬರು ಸಂದೇಶ ಅಂತ ಏನಿಲ್ಲ.
ಅವ್ರಿಗೆ ಏನು ಸಂದೇಶ ಸರ್ ನಿಮ್ಮ ಸಮಾಜದಿಂದ?
ಸೊ ಅವ್ರು ನಮ್ಗೆ ಸಪೋರ್ಟ್ ಮಾಡಲಿ ಅನ್ನೋದೇ ಒಂದು ಒಂದು ನಮ್ಮ ಒಂದು ಆಸೆ ಆಗಿದೆ. ಸೊ ನಾವು ಏನು ಹೇಳ್ತೀವಿ ಅಂತಂದ್ರೆ, ನಾವು ಅವ್ರು ಬರ್ತಾರೆ ಅಂತ ಅಂದ್ಬಿಟ್ಟು ತುಂಬ ಒಂದು ಆಸೆ ಇತ್ತು ನಮಗೆ ಇವತ್ತು. ಬಟ್ ಅವರು ಅನಿವಾರ್ಯ ಕಡೆ ಯಾವುದೋ ಒಂದು ಬಜೆಟ್ ಮೀಟಿಂಗ್ ಇದೆ ಅಂತ ಅಂದ್ಬಿಟ್ಟು ಆ ಕಾರ್ಯಕ್ರಮ ರದ್ದು ಮಾಡಿದ್ದಾರೆ. ಸೊ ಮುಂದಿನ ದಿನಗಳಾದರೂ ನಮ್ಮನ್ನ ನಿರ್ಲಕ್ಷ್ಯ ಮಾಡಬಾರ್ದು, ಸಪೋರ್ಟ್ ಮಾಡಲಿ ಅನ್ನೋದೇ ನಾವು ಒಂದು ಬೈಕ್ ಆಗಿರ್ತದೆ ನಮ್ಮದು.
ಸರ್, ತಮ್ಮ ಹೆಸರು?
ಚಂದ್ರಶೇಖರ್ ಅಂತ ಅಂದ್ಬಿಟ್ಟು.
ತಿಳಿದು ಒಂದು ಮಾತು ಮಾತು ಅಲ್ಲಿ ಎಮ್ ಎಲ್ ಎ ತಿಳಿದು.
ಆ್ಯಕ್ಚುಲಿ ನಾವು ಈ ಬೆಳಗ್ಗೆ ನಾವು ಆಲ್ರೆಡಿ ನಾವು ತಹಸೀಲ್ದಾರ್ ಕೂಡ ತಹಸೀಲ್ದಾರ್ ಸಾಹೇಬರು ಕೂಡ ನಾವು ನಾವು ಮಾಗಡಿ ಟೌನಲ್ಲಿ ಎಲ್ಲಾದರೂ ಒಂದು ಜಾಗದಲ್ಲಿ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಪುತ್ಥಳಿಯನ್ನು ಸ್ಥಾಪನೆ ಮಾಡಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊಂಡಿದ್ವಿ. ಅವರು ನಿಮ್ಮ ಮನವಿಯನ್ನು ಸಲ್ಲಿಸಿ ಅಂತ ಹೇಳಿದ್ದಾರೆ. ಸೊ ಅದೇ ರೀತಿ ನಾವು ನಮ್ಮ ಶಾಸಕರುಗಳಿಗಿರ್ಬೋದು, ಎಲ್ಲರಿಗೂ ಕೂಡ ನಾವು ಕೇಳಿದ್ವಿ, ಜನಪ್ರತಿನಿಧಿಗಳಿಗೆ ಮತ್ತು ಸರ್ಕಾರಕ್ಕೂ ಕೂಡ ನಾವು ಮನವಿ ಮಾಡ್ತಾ ಇದೀವಿ. ನಮ್ಮ ಮಾಗಡಿ ತಾಲೂಕಿನಲ್ಲೂ ನಾವು ಮರಾಠ ಜನಾಂಗದವರು ಇದ್ದೇವೆ. ಸೊ ಅವರು ಒಂದು ಮರಾಠಿ ಸ ಜನಾಂಗಕ್ಕೆ ಸೀಮಿತವಾಗಿರುವುದಿಲ್ಲ, ಅವರು ಇಡೀ ಹಿಂದೂ ಸಂಸ್ಥಾಪಕ್ಕೆ ಅವರು ಸೀಮಿತವಾಗಿರ್ತಾರೆ. ಸೊ ಹಾಗಾಗಿ ಅವರ ಒಂದು ಪುತ್ಥಳಿಯನ್ನು ನಮ್ಮ ಮಾಗಡಿ ಟೌನಲ್ಲಿ ನಾವು ಮಾಡಬೇಕು ಅಂತ ಆಸೆ ಇದೆ. ಒಂದು ಜಾಗವನ್ನು ತೋರಿಸಿ ಆ ಪುತ್ಥಳಿಯನ್ನು ಸ್ಥಾಪನೆ ಮಾಡೋದಕ್ಕೆ ನಮಗೆ ಒಂದು ಮನವಿ ಸಹಕಾರ ಕೊಡಬೇಕು, ಅವಕಾಶ ಕೊಡಬೇಕು ಅಂತ ನಾನು ಕೇಳ್ತೀನಿ.
ಏನು ಜಾಗ ಏನಾದ್ರು ಗುರುತಿಸಿದ್ರ?
ಇಲ್ಲ, ಇನ್ನು ಅದ್ರ ಬಗ್ಗೆ ನಾವು ಮಾಡಿ
ಅವರು ತಾಲೂಕು ಆಡಳಿತನೇ ಹೇಳ್ಬೇಕು.
ಸರ್ಕಾರದಿಂದ ಗುರುತಿಸ್ಬರ್ಬೇಕು.
ಗುರುತಿಸ್ಬೇಕು.
ಶಿವಾಜಿ ಜಯಂತಿ ಮುನ್ನೂರ ತೊಂಬತ್ತೊಂಬತ್ತನೇ ಜಯಂತಿನ ಆಚರಿಸ್ ಆಚರಿಸ್ತಾ ಇದ್ದೀವಿ. ಇವತ್ತು ಮಾಗಡಿ ತಾಲೂಕಲ್ಲಿ ನಮ್ಮ ಶಿವಾಜಿ ಜಯಂತಿನ ಯಾರೂ ಅಷ್ಟು ಗುರುತಿಸಿರಲಿಲ್ಲ. ನಮ್ಮ ಸಮುದಾಯನೂ ಜಾಸ್ತಿ ಗುರುತಿಸಿಲ್ಲ. ನಾವು ಜನಸಂಖ್ಯೆ ಕಡಿಮೆ ಇರೋದ್ರಿಂದ ಯಾವುದು ಅವರು ರೆಸ್ಪಾನ್ಸ್ ಮಾಡ್ತಿರಲಿಲ್ಲ. ಈಗ ನಾವು ಎಲ್ಲ ನಾವು ಎಮ್ ಎಲ್ ಎ ಅವ್ರ ಸಾಹೇಬ್ರಿಗಾಗಲಿ, ತಹಸೀಲ್ದಾರ್ ಆಗಲಿ, ಇವಾಗ ನಾವು ಮನವಿ ಕೊಡಬೇಕು. ಕೊಟ್ಬಿಟ್ಟು ಅವ್ರು ನಮ್ಮ ನಮಗೊಂದು ಶಿವಾಜಿ ಪ್ರತಿಮೆನ ಮಾಗಡಿ ತಾಲೂಕಲ್ಲಿ ಯಾವ್ದಾರ ಒಂದು ಜಾಗದಲ್ಲಿ ಮಾಡಿಕೊಡ್ಲಿ ಅಂತ ಮನವಿ ಕೊಡ್ತಾಯಿದ್ದೀವಿ. ಅದೇ ರೀತಿ ನಾವು ಇಲ್ಲಿ ಮಾಗಡಿಯಲ್ಲಿ ಆಚರಿಸ್ದಂಗೆ ನಾವು ಭಾನುವಾರ ಇವತ್ತಿಂದ ಜಯಂತಿನ ಭಾನುವಾರ ಚಂದೂರಾಯನಹಳ್ಳಿಯಲ್ಲಿ ಆಚರಣೆ ಮಾಡ್ತಾಯಿದ್ದೀವಿ. ಇಪ್ಪತ್ತೆರಡನೇ ತಾರೀಕು ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ಎಲ್ಲ ನಮ್ಮ ಇವರು ಬಾಂಧವರು ಮತ್ತು ಕುಲ ಬಾಂಧವರು ಆಗಲಿ, ಬೆ ಎಲ್ಲ ಹಿಂದೂ ಧರ್ಮದ ಎಲ್ಲ ಜನಾಂಗರು ಬಂದು ನಮಗೆ ಸಹ ಸಹಕರಿಸ್ಬೇಕು ಅಂದ್ಬಿಟ್ಟು ಈ ಜಯಂತಿನ ಆಚರಣೆ ಮಾಡೋಕ್ಕೆ ಎಲ್ಲರೂ ಬರಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ತಮ್ಮ ಹೆಸರು ಸರ್?
ಶಂಕರ್ರಾವ್ ಅಂತ, ಚಂದೂರಾಯನಹಳ್ಳಿ.
ನನ್ನ ಹತ್ರ ಇಲ್ವಲ್ಲ, ನೋಡ್ಬೇಕು ಮನೇಲಿ. ಯಾಕೆ? ನೋಡ್ತೀನಿ, ಮನೇಲಿದ್ರೆ ಕೊಡ್ತೀನಿ ಬಿಡು. ಹಾಂ, ನೋಡ್ತೀನಿ ಸಾಯಂಕಾಲ.